ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಂದೇ ಶಂಭು ಮಮಾಪತಿಂ ಸುರಗುರುಂ ವಂದೇ ಜಗತ್ಕಾರಣಂ ವಂದೇ ಪನ್ನಗಭೂಷಣಂ ಮೃಗಧರಂ ವಂದೇ ಪಶೂನಾಂ ಪತಿಂ ವಂದೇ ಸೂರ್ಯ ಶಶಾಂಕವನ್ನಿನಯನಂ ವಂದೇ ಮುಕುಂದಪ್ರಿಯಂ ವಂದೇ ಭಕ್ತಜನಾಶ್ರಯಂಚ ಹೃದಯಂ ವಂದೇ ಶಿವಂ ಶಂಕರಂ. ಪುರಾಣ ಇತಿಹಾಸ ಪ್ರಸಿದ್ಧವಾದ ಶ್ರೀ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಪ್ರವೇಶ ಮಾಡೋ ಸೂರ್ಯ ಭಗವಂತ ಈಶ್ವರನ ಪೂಜೆಯನ್ನು ಮಾಡಿ ತದನಂತರ ಉತ್ತರಾಯಣವನ್ನು ಪ್ರವೇಶ ಮಾಡೋದು ಅನಾದಿ ಕಾಲದಿಂದಲೂ ನಡ್ಕೊಂಡು ಬರ್ತಾ ಇರೋ ಒಂದು ವೈಶಿಷ್ಟ್ಯತೆ ಇದೆ. ಈ ವರ್ಷ ಕೂಡ ಹದಿನೈದನೇ ತಾರೀಕು ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷದ ಒಳಗೆ ಆ ಮೂರು ನಿಮಿಷಗಳ ಕಾಲ ಈಶ್ವರನ ಪೂಜೆಯನ್ನು ಯಥಾವತ್ತಾಗಿ ನಡ್ಕೊಂಬರುವಂಥ ಒಂದು ವೈಶಿಷ್ಟ್ಯತೆ ಇದೆ. ಅದೇ ರೀತಿಯಾಗಿ ಈ ಒಂದು ಮಕರ ಸಂಕ್ರಮಣದ ದಕ್ಷಿಣಾಯಣ ಉತ್ತರಾಯಣ ಪುಣ್ಯ ಪರ್ವಕಾಲದಲ್ಲಿ ಈ ಒಂದು ಪೂಜೆ ನಡೆಯುತ್ತೆ. ಆ ಪೂಜೆಯ ದರ್ಶನ ಭಾಗ್ಯವನ್ನು ದೇವಸ್ಥಾನದ ಹೊರಭಾಗದಲ್ಲಿ ವಿಶೇಷವಾಗಿ ಒಂದು ಚಪ್ಪರವನ್ನು ನಿರ್ಮಿಸಿ ಅದರಲ್ಲಿ ಮಾಧ್ಯಮಗಳ ಮುಖಾಂತರ ಹಾಗೂ ನಮ್ಮ ದೇವಸ್ಥಾನದ ಮಾಧ್ಯಮದಿಂದ ತಮ್ಮೆಲ್ಲರಿಗೂ ದರ್ಶನದ ಭಾಗ್ಯವನ್ನು ಏರ್ಪಾಟು ಮಾಡಿದ್ದೀವಿ. ಆ ದರ್ಶನವಾದ ನಂತರ ಮೂಲಮೂರ್ತಿಯ ದರ್ಶನವನ್ನು ಮತ್ತು ಸ್ವಾಮಿಗೆ ಅಭಿಷೇಕ ಮಾಡಿದ ತೀರ್ಥ ಪ್ರಸಾದವನ್ನು ವಿಶೇಷವಾಗಿ ಎಲ್ಲರಿಗೂ ವಿತರಣೆ ಮಾಡೋದು ಕೂಡ ಏರ್ಪಾಟು ಮಾಡಿದ್ದೀವಿ. ಭಗವದ್ ಭಕ್ತಾದಿಗಳೆಲ್ಲ ಬಂದು ಸಾವಕಾಶವಾಗಿ ಆ ಪಂಡಾಲ್ನಲ್ಲಿ ಕೂತು ಆ ಸ್ವಾಮಿಯ ಪೂಜೆ, ಸೂರ್ಯ ಪೂಜೆಯನ್ನು ದರ್ಶನ ಮಾಡಿ ತದನಂತರ ಮೂಲಮೂರ್ತಿಯನ್ನು ದರ್ಶನ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಸರ್, ಸಂಜೆ ಐದು ಮೂರು
ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ್ಮೂರು ನಿಮಿಷ, ಮೂರು ನಿಮಿಷ ಕಾಲದಲ್ಲಿ ಪಾದಾದಿ ಕೇಶಾಂತಂ ಸ್ವಾಮಿ ಕೆಳಗಡೆ ಸೂರ್ಯ ಪಾ ಸೂರ್ಯನಿಂದ ಹಿಡಿದು ಅಲ್ಲಿಂದ ಹಾಗೆ ಬಂದು ಲಿಂಗದ ಮೇಲೆ ಸ್ವಾಮಿ ಬೀಳ್ತಾನೆ. ಲಿಂಗದ ಮೇಲೆ ಎಷ್ಟು ಸೆಕೆಂಡ್ಗಳು ಸ್ವಾಮಿ ಸೂರ್ಯ ಭಗವಂತ ಇರ್ತಾನೆ, ಅದರ ಮೇಲೆ ಮುಂದಿನ ಭವಿಷ್ಯವನ್ನು ನಿರ್ಧಾರ ಮಾಡಲಿಕ್ಕಾಗುತ್ತೆ.
ಸರ್, ಎಷ್ಟು ಜನಕ್ಕೆ ಅವಕಾಶ ಇದೆ ಸರ್?
ಒಳಗಡೆ ಯಾರಿಗೂ ಅವಕಾಶ ಇಲ್ಲ. ದೇವಸ್ಥಾನದ ಹೊರಭಾಗದಲ್ಲಿ ವಿಶೇಷವಾಗಿ ದೊಡ್ಡದಾಗಿ ಒಂದು ಪೆಂಡಾಲ್ ನಿರ್ಮಿಸ್ತೀವಿ. ಆ ಪೆಂಡಾಲ್ನಲ್ಲಿ ಅಲ್ಲಲ್ಲಲ್ಲೇ ಟಿ ವಿಗಳನ್ನ ಅಳವಡಿಕೆ ಮಾಡಿರ್ತೀವಿ. ತಾವೆಲ್ಲ ಅಲ್ಲಿ ಕೂತ್ಕೊಂಡು ದರ್ಶನ ಮಾಡೋದು. ಎಲ್ಲ ದರ್ಶನದ ನಂತರ ಕ್ಯೂ ಸಿಸ್ಟಮಲ್ಲಿ ಒಳಗಡೆ ಬಿಟ್ಟು ಮೂಲಮೂರ್ತಿಯ ದರ್ಶನವನ್ನು ಕೂಡ ಮಾಡಿಸಿ ಸ್ವಾಮಿಗೆ ಅಭಿಷೇಕ ಮಾಡಿದ ತೀರ್ಥ ಪ್ರಸಾದವನ್ನು ಕೂಡ ಕೊಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ.
ಸರ್, ಇದು ಎಷ್ಟನೇ ವರ್ಷದ ಇದೆ ಸರ್?
ಅನಾದಿ ಕಾಲ, ನಾನು ಹುಟ್ಟಿರಲಿಲ್ಲ, ಅದಕ್ಕೆ ಮುಂಚೆಯಿಂದ ನಮ್ಮ ತಂದೆ ಹೇಳೋರು, ನಮ್ಮ ತಾತ ಹೇಳೋರು, ಆ ಕಾಲದಿಂದ ನಡ್ಕೊಂಬಂದಂತಹ ಈ ಸೂರ್ಯ ಪೂಜೆ. ಅವತ್ತೆಲ್ಲ ಇಪ್ಪತ್ತು ಜನ ಇತ್ತು. ಇವತ್ತು ನೀವು ಮಾಧ್ಯಮದವರು ಇರೋದ್ರಿಂದ ಲಕ್ಷಾಂತರ ಜನ ಮನೆಯಲ್ಲೂ ದರ್ಶನ ಮಾಡ್ತಾರೆ, ದೇವಾಲಯದ ಮುಂಭಾಗದಲ್ಲೂ ದರ್ಶನ ಮಾಡುವಂಥ ವೈಶಿಷ್ಟ್ಯತೆ ನಡೀತಾ ಇದೆ.
ಸರ್, ಈ ವರ್ಷ ಸಂಕ್ರಾಂತಿ ಹಬ್ಬನೂ ಸಹ ಇದೆ. ಏನು ಏನು ಸರ್ ಈ ವರ್ಷ?
ವಿಶೇಷತೆ ಅಂತ
ಆ ವಿಶೇಷತೆ ಸೂರ್ಯನ ಪೂಜೆ ಆದ ಮೇಲೆ ಹೇಳಲಿಕ್ಕಾಗತ್ತೆ.
ಸರ್, ಯಾವ ರೀತಿ ಎಲ್ಲ ಪ್ಲಾನಿಂಗ್ ಇದೆ ಸರ್ ಅಂತ?
ಎಲ್ಲ ಹೊರಗಡೆ ವ್ಯವಸ್ಥೆ ಮಾಡಿದ್ದೀವಿ. ಹೊರಗಡೆ ದರ್ಶನ ಮಾಡೋದು. ಆ ಸೂರ್ಯನಲ್ಲಿ ಒಂದೊಂದು ಸೂರ್ಯ ಪ್ರವೇಶ, ಸೂರ್ಯದ್ವಾರ, ಅಂತರ್ದ್ವಾರ, ಮಹಾದ್ವಾರ, ನಂದಿ, ನಂದಿಯಿಂದ ಸ್ವಾಮಿ ಮೇಲೆ, ಈ ಐದು ಭಾಗಗಳನ್ನು ದಾಟಿ ಸ್ವಾಮಿ ಸೂರ್ಯ ಈಶ್ವರನ ಪೂಜೆಗೆ ಹೋಗ್ತಾನೆ. ನಾವು ಅದನ್ನು ಶಾಸ್ತ್ರೋಕ್ತವಾಗಿ ಯಾವ ಯಾವ ವಿಧಿಯಲ್ಲಿ ಬರ್ತಾ ಇದ್ದಾನೆ ಸೂರ್ಯ, ಯಾತಕ್ಕೆ ಬಂದು ಪೂಜೆ ಮಾಡ್ತಾನೆ, ಈ ವಿಷಯವೆಲ್ಲ ನಾವು ಲೈವ್ನಲ್ಲಿ ಅವತ್ತು ಲೈವ್ ಕೊಡ್ತಾ ಇರ್ತೀವಿ. ಎಲ್ಲರೂ ಹೊರಗಡೆ ಕೂತ್ಕೊಂಡು ಅದೆಲ್ಲ ಸವಿಸ್ತಾರವಾಗಿ ಕೇಳಿ, ತದನಂತರ ಸೂರ್ಯನ ಪೂಜೆಯನ್ನು ದರ್ಶನ ಮಾಡಿ, ಆಮೇಲೆ ಮೂಲಮೂರ್ತಿಯನ್ನು ದರ್ಶನ ಮಾಡುವಂಥ ಭಾಗ್ಯವನ್ನು ಕೂಡ ನಾವು ಕಲ್ಪನೆ ಮಾಡಿಕೊಟ್ಟಿದ್ದೀವಿ.
ಸರ್, ಬೆಳಗ್ಗೆಯಿಂದ ಏನೆಲ್ಲ ಪೂಜೆ ಇರುತ್ತೆ ವಿಶೇಷ?
ಧನುರ್ಮಾಸದ ಕಡೆಯ ದಿನ ಅವತ್ತು ಸ್ವಾಮಿಗೆ ಬೆಳಗ್ಗೆ ಆರು ಗಂಟೆಗೆ ಅಭಿಷೇಕ ಶುರುವಾಗಿ ವಿಶೇಷವಾದ ಅಭಿಷೇಕ ಅಲಂಕಾರಗಳನ್ನ ಮಾಡಿ ಎಲ್ಲರಿಗೂ ಪೊಂಗಲ್ ಪ್ರಸಾದನ ನಾವು ಕೊಡ್ತಾ ಇದ್ದೀವಿ. ಆ ದಕ್ಷಿಣ ಇದು ಈ ಒಂದು ವರ್ಷದ ಧನುರ್ಮಾಸದ ಕಡೆಯ ಪೂಜೆ ಆ ಸಂಕ್ರಾಂತಿ ಹಬ್ಬ. ಅದಾದ ನಂತರ ಸಾಯಂಕಾಲ ಸೂರ್ಯನ ಪೂಜೆ. ಇಷ್ಟು ವಿಶೇಷ.
ಸರ್, ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಸರ್ ಮಾರ್ನಿಂಗ್?
ಬೆಳಗ್ಗೆ ಐದು ಗಂಟೆಗೆ ಓಪನ್ ಆಗಿಬಿಡುತ್ತೆ. ಐದರಿಂದ ಹನ್ನೊಂದುವರೆವರೆಗೂ ದೇವಸ್ಥಾನದಲ್ಲಿ ಎಲ್ಲರಿಗೂ ದರ್ಶನದ ಭಾಗ್ಯ ಇರುತ್ತೆ. ಹನ್ನೊಂದುವರೆಗೆ ನಾವು ಕ್ಲೋಸ್ ಮಾಡಿ ಸಾಯಂಕಾಲ ಸೂರ್ಯನ ಬರುವಿಕೆಗೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆಗಳನ್ನು ಏರ್ಪಾಟು ಮಾಡ್ಕೊಳ್ಳೋದು.